ವೈದ್ಯಕೀಯ ಮಹಾವಿದ್ಯಾಲಯ ಸರ್ಕಾರದ ವತಿಯಿಂದ ನಡೆಸಬೇಕು ಹೊರತಾಗಿ ಯಾವುದೇ ಕಾರಣಕ್ಕೂ ಕಾಶಿಯವರ ಒಂದು ಕಪಿ ಮುಚ್ಚಿಯಲ್ಲಿ ಕೊಡಬಾರ್ದು ಅಂತಕ್ಕಂಥ ಒಂದು ವಿಚಾರ ಇಟ್ಟುಕೊಂಡು ನಿನ್ನಿನ ದಿವಸ ನಾವು ಎಪ್ಪತ್ತೈದನೇ ದಿವಸಕ್ಕೆ ಹೋರಾಟ ಕಾಲಿಟ್ಟು ಇಲ್ಲಿವರೆಗೂ ಕೂಡ ಸರ್ಕಾರ ಎಚ್ಚೆತ್ತುಕೊಳ್ಳದೆ ಇದ್ದ ಕಾರಣ ಜನಾಕ್ರೋಶ ಒಂದು ಜಲೋ ಜನ ಆಂದೋಲನ ಕಾರ್ಯಕ್ರಮ ನಿನ್ನಿನ ದಿವಸ ನಾವು ಶಿವಾಜಿ ವೃತ್ತದಿಂದ ಪ್ರಾರಂಭವಾದಂಥ ಬೃಹತ್ ಪ್ರತಿಭಟನೆ ನಗರದ ವಿವಿಧ ಪ್ರಮುಖ ರಸ್ತೆಗಳಲ್ಲಿ ವಿವಿಧ ಆ ಪುತ್ಥಳಿಯ ಹತ್ತಿರ ಹೈದು ನಾವು ಕೊನೆಯದಾಗಿ ಅಂಬೇಡ್ಕರ್ ವೃತ್ತದಲ್ಲಿ ಬಂದು ಇಲ್ಲಿ ಒಂದು ಸಮಾವೇಶ ಕೊಡತು ಆ ಒಂದು ಅಂಬೇಡ್ಕರ್ ವೃತ್ತದಲ್ಲಿ ಆ ಒಂದು ಆ ಜಿಲ್ಲೆಯಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳನ್ನು ಅದರಲ್ಲಿ ಇಬ್ಬರು ಸಚಿವರನ್ನು ನಾವು ಪ್ರತಿಕೃತಿ ಮಾಡಿಕೊಂಡು ನಗರದಾದ್ಯಂತ ನಾವು ಮೆರವಣಿಗೆ ಮಾಡಿ ತಂದು ಕೊನೆಯದಾಗಿ ಇಲ್ಲಿ ಅವರನ್ನು ಪ್ರತಿಕೃತಿ ದಹನ ಮಾಡಿದೆವು ಅಂದರೆ ನಾವು ಇಷ್ಟೆಲ್ಲ ಇಪ್ಪತ್ತು ಎಪ್ಪತ್ತೈದು ದಿವಸ ನಾವು ಹೋರಾಟ ಕೂತರೂ ಕೂಡ ನಮ್ಮ ಜನಪ್ರತಿನಿಧಿಗಳು ನಮ್ಮಲ್ಲಿ ಬಂದು ಆ ಒಂದು ಗಂಭೀರವಾಗಿ ಪ್ರಗಣಿಸ್ತಾ ಇಲ್ಲ ಕೇವಲ ಕಾಟಾಚಾರಕ್ಕೆ ಬಂದು ನಮಗೂ ಇದು ಪಿ ಪಿ ಮಾಡಲು ಬೇಡ ತಿಳ್ಕೊಂಡು ಬೇರೆ ಕಾಟಾಚಾರಕ್ಕೆ ಹೇಳಿ ಆ ಮುಗೀತು ಕರೆಸುವಂಥ ಕೆಲಸ ಮಾಡಿ ಹೋದವರು ವಾಪಸ್ಸು ಇಲ್ಲಿ ಬಂದಿಲ್ಲ ಆ ಕಾರಣಕ್ಕಾಗಿ ಇವತ್ತು ನಮ್ಮ ಜಿಲ್ಲೆಯ ಜನರ ಜನರ ವತಿಯಿಂದ ಅವರು ನಮ್ಮ ಸತ್ ಸತ್ವಗಾರ ನಮ್ಮ ಜನರ ಪರವಾಗಿಲ್ಲ ಅವರು ಆ ಕಾರಣಕ್ಕಾಗಿ ನಿನ್ನೆ ದಿವಸನವರು ಪ್ರ ಅವರ ಪ್ರತಿಕೃತಿ ದಹನ ಮಾಡಿದ್ದೇವೆ ನಮ್ಮ ಪಾಲಿಗೆ ಇನ್ನು ಇಲ್ಲದಂತಾಗ್ಯಾರವರು ಆ ಕಾರಣಕ್ಕಾಗಿ ನಾಳಿನ ದಿವಸ ನಾವು ಈ ಹೋರಾಟ ಸಮಿತಿ ವತಿಯಿಂದ ಇದೇ ಧರಣಿ ಸ್ಥಳದಲ್ಲಿ ನಾವು ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ನಾವು ಅರ್ಪಿಸಿ ಇಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಒಂದು ಹೊಂಡದಲ್ಲಿ ಅವರ ಪಿಂಡ ಪ್ರಧಾನ ಕಾರ್ಯಕ್ರಮವನ್ನು ನಾಳಿನ ದಿವಸ ನಾವು ಮಾಡ್ತಾ ಇದ್ದೇವೆ ಯಾಕಂತಂದ್ರೆ ಇವರು ಜನ ವಿರೋಧಿಗಳು ಇಷ್ಟೆಲ್ಲ ನಮ್ಮ ಜಿಲ್ಲೆಗೆ ಅನ್ಯಾಯ ಆಗ್ತದೆ ಅಂತಕ್ಕಂಥ ವಿಚಾರ ಗೊತ್ತಿದ್ದರೂ ಕೂಡ ಇವತ್ತು ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನುವಂಥ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ ಮತ್ತು ನಾವು ಆಯ್ಕೆ ಮಾಡಿ ಕಳಿಸಿದ್ದು ಇದಕ್ಕೆ ಜನ ಕೆಲಸ ಮಾಡಿರಿ ಜನ ಹಿತವನ್ನು ಕಾಪಾಡಿಕೊಂಡು ಅವ್ರಿಗೆ ಓಟಾಕಾರಿ ಎಮ್ ಎಲ್ ಎ ಮಾಡಿದ್ದೇವೆ ಮುಂದೆ ಮಂತ್ರಿ ಆಗ್ಯಾರ ಮತ್ತನಪರವಾಗಿ ಕೆಲಸ ಮಾಡೋದು ಬಿಟ್ಟು ಬೇರೆ ತಮ್ಮ ಅಧಿಕಾರ ಹಣ ಲೂಟಿ ಮಾಡೋದು ಇದನ್ನೇ ಹೊಂಟಾರ ಮತ್ತೆ ಇವ್ರು ಜನರ ಸತ್ರು ಸಹಿತ ಇವರು ನಮ್ಮ ತಿರುಗಿ ನೋಡಕ್ತಾ ಇರೋದ್ರೆ ನೀವು ನಮಗೆ ನಿಮಗೆ ಸಂಬಂಧ ಇಲ್ಲ ನಮ್ಮ ಪಲ್ಲಿ ನೀವು ಸತ್ತು ಹೋಗಿರಿ ಮನ್ನೆ ನಿನ್ನಿನ ದಿವಸ ಆ ಕಾರಣಕ್ಕಾಗಿ ಇಲ್ಲಿ ದೈದ ಹಾಕೊಳ್ಳುವಂಥ ಕೆಲಸ ಮಾಡ್ತೇವೆ ನಾಳೆ ಇಲ್ಲಿ ದಳ ಸ್ಥಳದಾಗ ಮತ್ತೆ ಪಿಂಡ ಪ್ರಧಾನ ಕಾರ್ಯಕ್ರಮವನ್ನು ಕೂಡ ಇಲ್ಲಿ ನಾವು ಹೊಂಡದಲ್ಲಿನೇ ಮಾಡ್ತೇವೆ ಪಕ್ಕದಲ್ಲಿ ಆ ಕಾರಣಕ್ಕಾಗಿ ಜಿಲ್ಲೆಯ ಎಲ್ಲ ಜನರು ಒಂದು ದೈವದ ಹಾಕುವಂಥ ಕಾರ್ಯಕ್ರಮ ತಾವು ಆಗಮಿಸಿ ಇಲ್ಲಿ ಸಂತಾಪ ಸೂಚಿಸುವಂತ ಕಾರ್ಯಕ್ರಮ ತಾವೆಲ್ಲ ಪಾಲ್ಗೊಳ್ಬೇಕಂತ ತಿಳ್ಕೊಂಡು ನಾನು ಮನವಿಯನ್ನು ಮಾಡ್ಕೊತಾ ಇದ್ದೇನೆ